Hello everyone, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವಸತಿ ಶಾಲೆಯಲ್ಲಿ ಆರನೇ ತರಗತಿಯ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆಯ ಪ್ರವೇಶ ಪತ್ರವನ್ನು ಹೇಗೆ ಡೌನ್ಲೋಡ್ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ನೋಟಿಸ್ ಇದೆ. ಅದು ಏನಪ್ಪ ಅಂತಂದರೆ, ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಮೌಲಾನಾ ಆಜಾದ್ ಮಾದರಿ ಶಾಲೆ ಏನಿದೆ ಇದರಲ್ಲಿ ಆರನೇ ತರಗತಿಗಾಗಿ ಪ್ರವೇಶಕ್ಕಾಗಿ ಆನ್ಲೈನ್ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಸೊ ಇದರ ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆಯ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಇರ್ತದೆ. ಇದರ ಬಗ್ಗೆ ಆಲ್ರೆಡಿ ನಾನು ಡಿಟೇಲ್ ಆಗಿರುವಂತಹ ವಿಡಿಯೋವನ್ನು ಮಾಡಿದ್ದೇನೆ. ಸೊ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ಈ ಒಂದು ವಿಡಿಯೋವನ್ನು ನೋಡಿದರೆ ನಿಮಗೆ ಅದರ ಬಗ್ಗೆ ಇರುವಂತಹ ಸಂಪೂರ್ಣ ಮಾಹಿತಿ ಸಿಗ್ತದೆ. ಓಕೆ, ಸೊ ಹಾಗಾದರೆ ಈ ಒಂದು ಮಾಹಿತಿ ಇನ್ನೂ ಬಹಳಷ್ಟು ಜನರಿಗೆ ತಲುಪಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗಾಗಿ ಜನರಿಗೆ ಶೇರ್ ಮಾಡಿ. ಓಕೆ, ಸೊ ಈಗ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಾಗಿ ಪ್ರವೇಶ ಪತ್ರವನ್ನು ಹೇಗೆ ಡೌನ್ಲೋಡ್ ಮಾಡೋಂತ ನೋಡೋಣ. ಓಕೆ, ಮೊದಲನೇದಾಗಿ ನಿಮ್ಮ ಮೊಬೈಲ್ನಲ್ಲಿರುವಂತಹ ಕ್ರೋಮ್ ಬ್ರೌಸರ್ ಇದನ್ನು ಓಪನ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಇಲ್ಲಿ ಸರ್ಚ್ ಬಾರ್ನಲ್ಲಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಕರ್ನಾಟಕ ಅಂತೇಳಿ ಟೈಪ್ ಮಾಡಿ. ಓಕೆ, ಟೈಪ್ ಮಾಡಿದ ಮೇಲೆ ಇಲ್ಲಿ ಮೊದಲನೆಯ ಲಿಂಕ್ ಬರ್ತದೆ ನೋಡ್ರಿ. ಏನಂತಂದರೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತ ಇದೆ ನೋಡ್ರಿ. H T T P S D O M dot Karnataka dot G O V dot in ಅಂತ ಇದೆ ನೋಡಿ. ಇದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಕ್ಲಿಕ್ ಮಾಡಿದ ನಂತರ ಈ ಒಂದು ಪೇಜ್ ನಿಮಗೆ ಇಂಟರ್ಫೇಸ್ ನಿಮಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಕಾಣ್ತಿದೆ. ಸೊ ಇದನ್ನು ಕನ್ನಡದಲ್ಲಿ ವೀಕ್ಷಣೆ ಮಾಡಬೇಕಿದ್ರೆ ಇಲ್ಲಿ ಮೇಲ್ಗಡೆ ಕನ್ನಡ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈಗ ಇದು ನಿಮಗೆ ಕನ್ನಡ ಮಾಧ್ಯಮದಲ್ಲಿ ಕಾಣ್ತಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಏನು ಈ ಥರ ಲೈನ್ ಬರ್ತಿದೆ ನೋಡ್ರಿ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಸತಿ ಶಾಲೆಯಲ್ಲಿ ಆರನೇ ತರಗತಿಯ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆಯ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ಸೊ ನೀವು ಇಲ್ಲಾದರೂ ಕ್ಲಿಕ್ ಬೋ ಮಾಡ್ಬೋದು, ಅಥವಾ ಇಲ್ಲಿ ಏನು ಮತ್ತಷ್ಟು ಓದಿ ಅಂತ ಇದೆ ನೋಡಿ, ಇದ್ರ ಮೇಲಾದರೂ ನೀವು ಕ್ಲಿಕ್ ಮಾಡ್ಬೋದು. ಓಕೆ, ಆಮೇಲೆ ನಾನು ಆವಾಗಲೇ ಹೇಳ್ದಂಗೆ ಮೌಲಾನಾ ಆಜಾದ್ ಮಾದರಿ ಶಾಲೆಯ ಪ್ರವೇಶಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಅಂತ ಹೇಳಿ ನೋಡಿ. ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೇಕಿದ್ರೆ ನೀವು ಇಲ್ಲಿ ಏನು ಲೈನ್ ಹೋಗ್ತಿದೆ ನೋಡ್ರಿ, ಅಲ್ಪಸಂಖ್ಯಾತರ ನಿರ್ದೇಶನಾದ ನಿರ್ದೇಶನಾಲಯದ ಮೌಲಾನಾ ಆಜಾದ್ ಮಾದರಿ ಶಾಲೆಯ ಆರನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ಅರ್ಜಿ ಅಂತಿದೆ. ಇದನ್ನು ಸೊ ನೀವು ಒತ್ತಿ ಅದರ ಮೌಲಾನಾ ಆಜಾದ್ ಶಾಲೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಳ್ಬೋದು. ಓಕೆ, ಸೊ ಈಗ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವಸತಿ ಶಾಲೆಯ ಪ್ರವೇ ಪರೇ ಪರೀಕ್ಷೆಯ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಬೇಕಂತಿದ್ದೇವಲ್ವ. ಸೊ ಹಾಗಾಗಿ ಇಲ್ಲಿ ಮತ್ತಷ್ಟು ಓದಿ ಅಂತಿದೆ ನೋಡಿ, ಇದರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ.
ಓಕೆ, ಈ ಥರ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸಹ ಆ ಲಿಂಕ್ ಬರ್ತದೆ ನಿಮಗೆ, ನೋಡ್ಬೋದು ನೀವು. ಇಲ್ಲಿ ಮೊದಲನೇ ಲಿಂಕ್ ಇದೆ ನೋಡ್ರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವಸತಿ ಶಾಲೆಯಲ್ಲಿ ಆರನೇ ತರಗತಿಯ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆಯ ಸಾರಿ ಪರೀಕ್ಷೆಯ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಲು ಈ ಲಿಂಕನ್ನು ಒತ್ತಿ ಅಂತಿದೆ ನೋಡಿ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಸೊ ಈ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ಬೋದು ಸ್ಟೂಡೆಂಟ್ ಹಾಲ್ ಟಿಕೆಟ್ ಅಂತ ಬರ್ತದೆ. ಆಮೇಲೆ ಇಲ್ಲಿ ಸ್ಯಾಟ್ I D ಅಂತ ಇದೆ. Okay, SATS I D. So ಈ ಸ್ಯಾಟ್ಸ್ I D ನಿಮಗೆ ನಿಮ್ಮ ಹತ್ರ ಇದ್ದರೆ ಓಕೆ, ಇಲ್ಲಪ್ಪ ಅಂತಂದರೆ ನೀವು ನಿಮ್ಮ ಏನು ವಿದ್ಯಾರ್ಥಿಯ ಕ್ಲಾಸ್ ರೂಮ್ನ ಕ್ಲಾಸ್ ಟೀಚರ್ ಇರ್ಬೋದು ಅಥವಾ ಹೆಡ್ ಮಾಸ್ಟರ್ ಇರ್ಬೋದು, ಅವರನ್ನು ಕೇಳಿದರೆ ನಿಮಗೆ ಅವರು ಸ್ಯಾಟ್ಸ್ I ಡಿಯನ್ನು ಕೊಡ್ತಾರೆ. ಇಲ್ಲಪ್ಪ ಅಂತಂದರೆ ನಿಮ್ಮ ಮಗುವಿನ ಐಡೆಂಟಿಟಿ ಕಾರ್ಡ್ ಇರುತ್ತೆ ನೋಡ್ರಿ, ಅದರಲ್ಲೂ ಸಹ ಸ್ಯಾಟ್ಸ್ I ಡಿಯನ್ನು ಪ್ರಿಂಟ್ ಮಾಡಿರ್ತಾರೆ. ನೀವು ಅಲ್ಲಿಂದ ಸಹ ಈ ಒಂದು ಸ್ಯಾಟ್ಸ್ I ಡಿಯನ್ನು ಪಡೆದುಕೊಳ್ಬೋದು. ಓಕೆ, ಸೊ ನಾನು ಈಗ ಒಬ್ಬ ವಿದ್ಯಾರ್ಥಿಯ ಸ್ಯಾಟ್ಸ್ I ಡಿಯನ್ನು ಟೈಪ್ ಮಾಡ್ತೇನೆ. ಟೈಪ್ ಮಾಡಿ ಇಲ್ಲಿ ಏನು ಡೌನ್ಲೋಡ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ ಓಕೆ ನೀವು ನೀವು ಇಲ್ಲಿ ನೋಡ್ಬೋದು ಸ್ಯಾಟ್ಸ್ I D type ಮಾಡಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಹಾಲ್ ಟಿಕೆಟ್ ಇಲ್ಲಿ ಡೌನ್ಲೋಡ್ ಆಗ್ತದೆ. ಓಕೆ, ಸೊ ಇಲ್ಲಿ ನೋಂದಣಿ ಸಂಖ್ಯೆ ಅಂತ ಇದೆ. ಓಕೆ, ಆಮೇಲೆ ಕ್ಯಾಂಡಿಡೇಟ್ ನೇಮ್ ಇದೆ, father name, date of birth, gender, SATS I D. ಆಮೇಲೆ ಇಲ್ಲಿ ನೋಡ್ಬೋದು ಎಕ್ಸಾಮ್ ಸೆಂಟರ್ ನೇಮ್ ಮತ್ತು ಅಡ್ರೆಸ್ ಇದೆ ಇಲ್ಲಿ. ಓಕೆ, ಆಮೇಲೆ ದಿನಾಂಕ, ಪರೀಕ್ಷೆ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಓಕೆ, ಇದೇ ತಿಂಗಳ ಅಂದರೆ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಈ ಒಂದು ಪರೀಕ್ಷೆ ಇದೆ. ಪರೀಕ್ಷೆಯ ಟೈಮಿಂಗ್ ನೋಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಈ ಒಂದು ಎಕ್ಸಾಮ್ ನಡೀತದೆ. ಓಕೆ, ಆಮೇಲೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಓಕೆ, ಅದರಲ್ಲಿ ಫಸ್ಟ್ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಸೂಚನೆ ಏನಪ್ಪ ಅಂತಂದರೆ ಇಲ್ಲಿ ನೀವು ನೋಡ್ಬೋದು, ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿದ ಕೂಡಲೇ ಅದರಲ್ಲಿನ ವಿವರಗಳನ್ನು ಪರಿಶೀಲಿಸಿಕೊಳ್ಳುವುದು. ಅಂದರೆ ಪ್ರವೇಶ ಪತ್ರದಲ್ಲಿ ಹೆಸರು, ಭಾವಚಿತ್ರ ಮತ್ತು ಜನ್ಮ ದಿನಾಂಕ ಸ್ಪಷ್ಟವಾಗಿಲ್ಲದಿಲ್ಲ ವಾಗಿಲ್ಲದಿದ್ದಲ್ಲಿ ಅಥವಾ ಮುದ್ರಿತವಾಗಿಲ್ಲದಿದ್ದಲ್ಲಿ ತಕ್ಷಣವೇ ಅಲ್ಪಸಂಖ್ಯಾತರ ನಿರ್ದೇಶನಾಲಯಕ್ಕೆ ಸಂಪರ್ಕಿಸಿ ಅಂತೇಳಿ ಅವರ ಸಹಾಯವಾಣಿಯನ್ನು ಕೊಟ್ಟಿದ್ದಾರೆ. ಓಕೆ, ಟೋಟಲ್ ಮೂರು ಮೊಬೈಲ್ ನಂಬರ್ ಅಥವಾ ಕಾಂಟ್ಯಾಕ್ಟ್ ನಂಬರ್ಗಳನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಹೆಸರು ಅಥವಾ ಫೋಟೋ ಅಥವಾ ಜನ್ಮ ದಿನಾಂಕ ಯಾವುದಾದ್ರೂ ತಪ್ಪಾಗಿದ್ದಲ್ಲಿ ಅಥವಾ ಮಿಸ್ಪ್ರಿಂಟ್ ಆಗಿದ್ದಲ್ಲಿ ಅಥವಾ ಟೈಪ್ ಆಗದೇ ಇದ್ದಲ್ಲಿ ಈ ಒಂದು ಮೊಬೈಲ್ ನಂಬರ್ಗೆ ನೀವು ತಕ್ಷಣ ಫೋನ್ ಮಾಡಿ ಅದನ್ನು ಬಗೆಹರಿಸ್ಕೊಳ್ಬೇಕಾಗಿದ್ದು. ಓಕೆ, ಆ ನಂತರ ಇನ್ನೊಂದಿಷ್ಟು ಏನು ಇಂಪಾರ್ಟೆಂಟ್ ಸೂಚನೆಗಳನ್ನ ನೋಡೋದಾದರೆ, ಪರೀಕ್ಷೆ ಬರೆಯುವಾಗ ಯಾವುದೇ ಥರನಾದಂತಹ ಎಲೆಕ್ಟ್ರಿಕ್ ಉಪಕರಣಗಳನ್ನ ತೆಗೆದುಕೊಂಡು ಹೋಗಬಾರ್ದು. ಫಾರ್ ಎಕ್ಸಾಂಪಲ್ ಮೊಬೈಲ್ ಆಗಿರ್ಬೋದು, ಬ್ಲೂಟೂತ್ಗಳಾಗಿರ್ಬೋದು, ಕ್ಯಾಲ್ಕುಲೇಟರ್ ಮತ್ತು ವೈಟ್ ಫ್ಲೂಯಿಡ್ ಅಂತಂದರೆ ಇದು ವೈಟ್ನರ್ ಆಗಿರ್ಬೋದು, ಆಮೇಲೆ ವೈರ್ಲೆಸ್ ಸೆಟ್ಗಳಾಗಿರ್ಬೋದು, ಯಾವುದೇ ಥರನಾದಂತಹ ಕಾಪಿ ಚೀಟಿಗಳು ಅಥವಾ ಪುಸ್ತಕಗಳು, ನೋಟ್ಬುಕ್ಗಳು, ಇನ್ನಿತರೆ ಯಾವುದೇ ಥರನಾದಂತಹ ಉಪಕರಣಗಳನ್ನ ಉಪಕರಣಗಳನ್ನು ಎಕ್ಸಾಮ್ ನಡೆಯುವಾಗ ತೆಗೆದುಕೊಂಡು ಹೋಗಬಾರ್ದು. ಓಕೆ, ಆಮೇಲೆ ಪ್ರವೇಶ ಪರೀಕ್ಷೆ ಪ್ರವೇಶ ಪತ್ರದ ಜೊತೆಗೆ ಯಾವುದಾದರೂ ಒಂದು ಗುರುತಿನ ಚೀಟಿಯನ್ನು, ಅಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಶಾಲಾ ಗುರುತಿನ ಚೀಟಿ ಆಗಿರ್ಬೋದು, ಪಡಿತರ ಚೀಟಿ ಆಗಿರ್ಬೋದು, ಇದರಲ್ಲಿ ಯಾವುದಾದರೂ ಒಂದು ಗುರುತಿನ ಚೀಟಿಯನ್ನು ನಿಮ್ಮ ಹಾಲ್ ಟಿಕೆಟ್ ಜೊತೆಗೆ ಪರೀಕ್ಷೆಗೆ ತೆಗೆದುಕೊಂಡು ಹೋಗಬೇಕು. ಓಕೆ, ಆನಂತರ ಪರೀಕ್ಷೆಗೆ ಪರೀಕ್ಷೆ ಆರಂಭ ಆಗೋದಕ್ಕಿಂತ ಒಂದು ಗಂಟೆ ಮುಂಚಿತವಾಗಿ ನೀವು ಪರೀಕ್ಷಾ ಕೇಂದ್ರದಲ್ಲಿ ಇರಬೇಕು. ಆಮೇಲೆ ಈ ಎಕ್ಸಾಮ್ನಲ್ಲಿ ಏನು ಒ ಎಮ್ ಆರ್ ಶೀಟ್ ಕೊಡ್ತಾರೆ, ಅದನ್ನು ತುಂಬುವುದಕ್ಕಾಗಿ ನೀಲಿ ಅಥವಾ ಕಪ್ಪು ಬಣ್ಣದ ಬಾಲ್ ಪಾಯಿಂಟ್ ಪೆನ್ನನ್ನು ಮಾತ್ರ ಬಳಸಬೇಕು. ಓಕೆ, ಯಾವುದೇ ಥರನಾದಂತಹ ಜೆಲ್ ಪೆನ್ನನ್ನು ಬಳಸಬಾರ್ದು. ಕೇವಲ ನೀಲಿ ಅಥವಾ ಕಪ್ಪು ಬಣ್ಣದ ಬಾಲ್ ಪಾಯಿಂಟ್ ಪೆನ್ನನ್ನು ಮಾತ್ರ ಏನು ಬಳಸಬೇಕು. ಆಮೇಲೆ ಒ ಎಮ್ ಆರ್ ಉತ್ತರ ಹಾಳೆಯಲ್ಲಿ ಹೆಸರು, ನೋಂದಣಿ ಸಂಖ್ಯೆ, ಪರೀಕ್ಷಾ ಕೇಂದ್ರದ ಕೋಡ್, ಪ್ರಶ್ನೆ ಪುತ್ರ ಪ್ರಶ್ನೆ ಪುಸ್ತಕದ ಸೀರಿಯಲ್ ನಂಬರನ್ನು ಹಾಗೂ ಸಹಿಯನ್ನು ಕಡ್ಡಾಯವಾಗಿ ನಮೂದಿಸತಕ್ಕದ್ದು. ಅಂದರೆ ಇವನ್ನೆಲ್ಲ ಕಡ್ಡಾಯವಾಗಿ ಬರೀಬೇಕು. ಓಕೆ, ಸೊ ನಿಮಗೆ ಇದರಲ್ಲಿ ಯಾವುದಾದರೂ ಒಂದು ಮಾಹಿತಿಯನ್ನು ಒ ಎಮ್ ಆರ್ ಶೀಟ್ನಲ್ಲಿ ತುಂಬುವುದರಲ್ಲಿ ಏನಾದರೂ ಡೌಟ್ ಬಂದರೆ ಅದನ್ನು ತುಂಬಲಿಕ್ಕೆ ಹೋಗಬಾರ್ದು. ಅಲ್ಲಿ ಯಾರು ಸೂಪರ್ವೈಸರ್ ಇರ್ತಾರೆ ನೋಡಿರಿ, ಅವ್ರನ್ನ ಕೇಳಿದರೆ ಡೌಟ್ ಕ್ಲಾರಿಫೈ ಆದಮೇಲೆ ಅವ್ರ ಅವರ ಸಹಾಯವನ್ನು ಪಡೆದುಕೊಂಡು ನೀವು ತುಂಬೋದು. ಓಕೆ, ಆನಂತರ ಏನಿದೆ ಅಂತಂದರೆ ಪ್ರವೇಶ ಪತ್ರವನ್ನು, ಓಕೆ, ಎಕ್ಸಾಮ್ ಮುಗಿದ ನಂತರ ಈ ಪ್ರವೇಶ ಪತ್ರವನ್ನು ಸುರಕ್ಷಿತವಾಗಿ ನಿಮ್ಮ ಹತ್ರ ಇಟ್ಕೊಳ್ಬೇಕು. ಮುಂದೆ ಈ ಅಡ್ಮಿಷನ್ ಸಮಯದಲ್ಲಿ ಈ ಪ್ರವೇಶ ಪತ್ರವನ್ನು ಅವರು ಕೇಳ್ತಾರೆ. ಓಕೆ, ಆಮೇಲೆ ಆವಾಗಲೇ ಹೇಳ್ದಂಗೆ ಏನಾದರೂ ನಿಮ್ಮ ಮಾಹಿತಿ ತಪ್ಪು ಪ್ರಿಂಟ್ ಆಗಿದ್ದರೆ ಈ ಒಂದು ಮೊಬೈಲ್ ನಂಬರ್ಗಳಿಗೆ ನೀವು ಕರೆ ಮಾಡಿ ಅದನ್ನು ಬಗೆಹರಿಸ್ಕೊಳ್ಬೋದು. ಓಕೆ, ಆನಂತರ ಹಾಂ ಇಲ್ಲಿ ಲಾಸ್ಟ್ ಒಂದು ಏನು ಸೂಚನೆ ಇದೆ ನೋಡ್ರಿ. ಇಲ್ಲಿ ಉರ್ದು ಭಾಷೆಯಲ್ಲಿ ಅನುವಾದ ಮಾಡಲಾಗಿರುವ ಪ್ರಶ್ನೆಗಳು ಪ್ರಶ್ನೆ ಪತ್ರಿಕೆಯ ಪುಟ ಸಂಖ್ಯೆ ಇಪ್ಪತ್ತೊಂಬತ್ತರಿಂದ ನಲವತ್ನಾಲ್ಕರ ನಡುವೆ ಇರ್ತದೆ. ಅಂದರೆ ಕ್ರಮ ಸಂಖ್ಯೆ ನಲವತ್ತೊಂದರಿಂದ ನೂರು. ಓಕೆ, ಇದು ಯಾರಿಗೆ ಅನ್ವಯ ಆಗ್ತದಪ್ಪ ಅಂತಂದರೆ ಯಾರು ಉರ್ದು ಮಾಧ್ಯಮವನ್ನು ಪಡೆದುಕೊಂಡಿರ್ತಾರೆ ನೋಡ್ರಿ, ಅಂದರೆ ಉರ್ದು ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಅವರಿಗಷ್ಟೇ ಅನ್ವಯ ಆಗ್ತದೆ. ಓಕೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಮ ಎಕ್ಸಾಮ್ ಹಾಲ್ನಲ್ಲಿರುವಂತಹ ಸೂಪರ್ವೈಸರ್ಗಳು ಹೇಳ್ತಾರೆ. ಓಕೆ, ಎಕ್ಸಾಮಿನರ್ಸ್ ಹೇಳ್ತಾರೆ. ಆನಂತರ ಓ ಎಕ್ಸಾಮ್ನಲ್ಲಿ ಬರುವಂತಹ ಒ ಎಮ್ ಆರ್ ಶೀಟ್ ಹೇಗಿರ್ತದೆ ಅಂತೇಳಿ ಒಂದು ಆಲ್ರೆಡಿ ಒಂದು ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ ಅವರು. ಓಕೆ, ಸೊ ಇಲ್ಲಿ ರಿಜಿಸ್ಟರ್ ನಂಬರ್ ತುಂಬಬೇಕು, ಅದರ ತಕ್ಕನಾಗೆ ಇಲ್ಲಿ ಏನು ಅಂಕಿಗಳಿದಾವೆ ನೋಡಿ ಅದನ್ನು ತುಂಬಬೇಕು. ಆಮೇಲೆ ಇಲ್ಲಿ ಎಕ್ಸಾಮ್ ಸೆಂಟರ್ ಕೋಡ್ ಇದೆ, ಆಮೇಲೆ question paper booklet serial number ಇದೆ. ಓಕೆ, ಆಮೇಲೆ ಇಲ್ಲಿ name of the candidate in block letters ಅಂತ ಇದೆ. ಓಕೆ, ಇಲ್ಲಿ name of the candidate in block letters ಅಂತ ಇದೆ, ಅಂದರೆ ಕ್ಯಾಪಿಟಲ್ ಲೆಟರ್ಗಳಲ್ಲಿ ಮಾತ್ರ ನಿಮ್ಮ ಹೆಸರನ್ನು ಇಲ್ಲಿ ತುಂಬಬೇಕು. ಓಕೆ, ಇದಿಷ್ಟು ಈ ಹಾಲ್ ಟಿಕೆಟನ್ನು ಹೇಗೆ ಡೌನ್ಲೋಡ್ ಮಾಡೋದು ಮತ್ತು ಇಂಪಾರ್ಟೆಂಟ್ ಆಗಿರುವಂಥ ಸೂಚನೆಗಳ ಬಗ್ಗೆ ಆಯಿತು. ಓಕೆ, ಸೊ ಹಾಗಾದರೆ ಈ ಈ ಒಂದು ಎಕ್ಸಾಮ್ ನಿಮಗೆ ಇಪ್ಪತ್ತೇಳನೇ ತಾರೀಕು ಆಗ್ತಿದೆ. ಓಕೆ, ಆಮೇಲೆ ಇನ್ನೊಂದು ನೋಟಿಫಿಕೇಷನ್ ಹೇಳಿದೆ, ಅದು ಯಾವುದಪ್ಪ ಅಂತಂದರೆ ಮೌಲಾನಾ ಆಜಾದ್ ಮಾದ್ ಏನು ವಸತಿ ಶಾಲೆಯ ನೋಟಿಫಿಕೇಷನ್ ಹೇಳಿದೆ. ಸೊ ಅದರ ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆಯ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಇದೆ. ಓಕೆ, ಸೊ ಹಾಗಾದರೆ ಈ ಒಂದು ಎಕ್ಸಾಮ್ಗಳನ್ನು ಬರೀಲಿಕ್ಕೆ ನಿಮಗೆ ಅಂದರೆ ಪ್ರಾಕ್ಟೀಸ್ ಮಾಡಲಿಕ್ಕೆ ನಿಮಗೆ ಏನಾದರೂ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಸ್ಕ್ರೀನ್ ಮೇಲೆ ಇರುವಂತಹ ವಾಟ್ಸಪ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಓಕೆ, ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ಅಂದರೆ ಫೀಸನ್ನು ತೆಗೆದುಕೊಂಡು ನಿಮಗೆ ಈ ಒಂದು ಮಾ ಏನು ಮಾದರಿ ಶಾಲೆ ಅಂದರೆ ವಸತಿ ಶಾಲೆಗಳೇನಿದ್ದಾವೆ ಅಲ್ಪಸಂಖ್ಯಾತರದ್ದು, ಸೊ ಅದಕ್ಕೆ ಎಕ್ಸಾಮ್ಗೆ ಉಪಯೋಗ ಆಗುವಂತೆ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ವಿತ್ ಕೀ ಆನ್ಸರ್ ಇರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ವಾಟ್ಸಪ್ ಮೂಲಕ ಪಿ ಡಿ ಎಫ್ ಮಾಡಿ ಸೆಂಡ್ ಮಾಡ್ತೇವೆ. ಸೊ ಇದಕ್ಕೆ ಒಂದಿಷ್ಟು ಫೀಸ್ ಇರ್ತದೆ, ಅದನ್ನು ನೀವು ಗೂಗಲ್ ಪೇ ಅಥವಾ ಫೋನ್ಪೇ ಮುಖಾಂತರ ನಮಗೆ ಪೇ ಮಾಡಿದರೆ ನಿಮಗೆ ವಾಟ್ಸಪ್ ಮೂಲಕ ನಾವು ಅಂದರೆ ಪಿ ಡಿ ಎಫ್ ರೂಪದಲ್ಲಿ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಶೇರ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಮಾಹಿತಿ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ, ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಜೈ ಹಿಂದ್.